6 ತಿಂಗಳ ಹಿಂದೆ ನಡೆದ ಒಂದೇ ಒಂದು ಸೈಲೆಂಟ್ ಆದ ಸಾವು ಈಗ ಕೊಲೆಯಾಗಿ ಬಯಲಾಗಿದ್ದು ಇಡೀ ಕರ್ನಾಟಕವೇ ಬೆಚ್ಚಿ ಬಿದ್ದಿದೆ. ಅದು ಜೀವ ಉಳಿಸೋ ಕೆಲಸ ಮಾಡೋ ವೈದ್ಯನೊಬ್ಬ ತನ್ನ ವೈದ್ಯ ಪತ್ನಿಯನ್ನೇ ಕೆಲವು ಹಾನಿಕಾರಕ ಇಂಜೆಕ್ಷನ್ ಕೊಟ್ಟು ಕೊಲೆ ಮಾಡಿದ್ದಾರೆ. 6 ತಿಂಗಳ ಬಳಿಕ ಇದರ FSL ವರದಿ ಬಂದಿದ್ದು, ಇದೀಗ ಡಾಕ್ಟರ್ ಕೃತಿಕಾ ರೆಡ್ಡಿಯನ್ನು ಕೊಂದ ಆರೋಪದಲ್ಲಿ ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೂರಾರು ಕನಸು ಹೊತ್ತು ಮದುವೆಯಾದ ಡಾಕ್ಟರ್ ಕೃತಿಕಾ ರೆಡ್ಡಿಗೆ ತನ್ನ ಗಂಡನೇ ತನಗೆ ಯಮಲೋಕದ ದಾರಿ ತೋರಿಸ್ತಾನೆ ಅನ್ನೋ ಸಣ್ಣ ಅನುಮಾನ ಕೂಡ ಆಕೆಯ ಮನದಲ್ಲಿ ಮೂಡಿರಲಿಲ್ಲ. ಮುಗ್ಧ ಮನಸ್ಸಿಗೆ ಪ್ರೀತಿಯಲ್ಲೇ ವಂಚಿಸಿದ ಪಾಪಿ ಗಂಡ ಡಾಕ್ಟರ್ ಮಹೇಂದ್ರ ರೆಡ್ಡಿ ಆಕೆಯನ್ನ ಇಂಜೆಕ್ಷನ್ ಕೊಟ್ಟೆ ಕೊಂದಿದ್ದಾನೆ ಎನ್ನುವ ವಿಚಾರ ತನಿಖೆಯಿಂದ ಬಯಲಾಗಿದೆ. ಪೊಲೀಸರ ವಿಚಾರಣೆ ವೇಳೆ ಅನೇಕ ರಹಸ್ಯಗಳು ಬಯಲಾಗಿದೆ. ನಂಬಿಸಿ ಕತ್ತು ಕುಯ್ಯೋದು ಅಂದ್ರೆ ಇದೇ ನೋಡಿ. ಡಾಕ್ಟರ್ ಮಹೇಂದ್ರ ಅಂದರ್ ಆಗಿ ಒಂದು ದಿನ ಆಗ್ತಿದ್ದಂತೆ ಒಂದೊಂದೇ ಕತೆಗಳು ಹೊರಬೀಳ್ತಿವೆ. ಕೃತಿಕಾ ಕೊಲೆ ಹಿಂದೆ ಹತ್ತಾರು ಕಾರಣಗಳಿರೋ ಅನುಮಾನವೂ ಹುಟ್ಕೊಂಡಿದೆ. ಹಂತಕ ಮಹೇಂದ್ರ ಕೃತಿಕಾ ಹೆತ್ತವರನ್ನ ಅದೆಷ್ಟು ನಂಬಿಸಿದ್ದ ಅಂದ್ರೆ ಸ್ವಂತ ಮಗನಿಗಿಂತಲೂ ಜಾಸ್ತಿ ಅಂದುಕೊಂಡಿದ್ರು. ಹೆಂಡತಿಯನ್ನೇ ಕೊಂದು ಮಾವನ ಮುಂದೆ ಕಣ್ಣೀರಿಟ್ರು ಯಾರಿಗೂ ಅನುಮಾನ ಬಂದಿರಲಿಲ್ಲ. ಕೃತಿಕಾ ಸಾವನ್ನಪ್ಪಿದ ಬಳಿಕ ಪೊಲೀಸರು ಮರಣೋತ್ತರ ಪರೀಕ್ಷೆ ಮಾಡಬೇಕು ಎಂದಾಗ ನಾಟಕ ಮಾಡಿದ್ನಂತೆ. ಯಾವುದೇ ಕಾರಣಕ್ಕೂ ಮರಣೋತ್ತರ ಪರೀಕ್ಷೆ ಮಾಡೋದು ಬೇಡ, ನನ್ನ ಹೆಂಡತಿ ದೇಹಕ್ಕೆ ನೋವು ಕೊಡಬೇಡಿ ಅಂತ ಕಣ್ಣೀರಿಟ್ಟಿದ್ನಂತೆ. ಅವತ್ತು ಇವನ ಈ ನಾಟಕದ ಹಿಂದಿನ ಕರಾಳ ಮುಖ ಯಾರೊಬ್ಬರಿಗೂ ಗೊತ್ತಾಗಿರ್ಲಿಲ್ಲ. ಆದ್ರೀಗ FSL report ಬರ್ತಿದ್ದಂತೆ ಈತನ ಕ್ರೌರ್ಯಗಳು ಬಯಲಾಗೋಕೆ ಶುರುವಾಗಿದೆ. ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಹಿಂದಿನ ಕಾರಣವೇ ನಿಗೂಢವಾಗಿದೆ. ಯಾಕಂದ್ರೆ ಹಂತಕ ಮಹೇಂದ್ರನ ವಿಷಯದಲ್ಲಿ ಹತ್ತಾರು ಅನುಮಾನಗಳು ಸುಳಿದಾಡ್ತಿವೆ. ಹೊಸ ಕ್ಲಿನಿಕ್ ಓಪನ್ ಮಾಡ್ಕೊಡೋದಕ್ಕೆ ಕೃತಿಕಾ ತಂದೆ ನಿರ್ಧರಿಸಿದ್ರಂತೆ. ಆದ್ರೆ ಹೊಸ ಕ್ಲಿನಿಕ್ ಮಾಡೋದಕ್ಕೆ ಮಹೇಂದ್ರನಿಗೆ ಇಷ್ಟವಿರ್ಲಿಲ್ಲಂತೆ. ಈ ವಿಷಯವಾಗಿ ಆಗಾಗ ಗಂಡ ಹೆಂಡತಿ ಮಧ್ಯೆ ಗಲಾಟೆ ಆಗ್ತಿತ್ತಂತೆ. ಕೊನೆಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಿದ ಕೃತಿಕಾಗೆ ಅನಾರೋಗ್ಯ ಶುರುವಾಗಿತ್ತು. ಇದಾದ ಮೇಲೆ ಪತ್ನಿ ಕೊಲೆ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ದ. ಇದೀಗ ಕೃತಿಕಾಳನ್ನು ಕೊಂದ ಆರೋಪದ ಮೇಲೆ ಗಂಡ ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಬೆಂಗಳೂರಿನ ಗುಂಜೂರಿನಲ್ಲಿರುವ ಮಹೇಂದ್ರ ರೆಡ್ಡಿ ನಿವಾಸದಲ್ಲಿ ಮಹಜರು ಮಾಡಿದ ಪೊಲೀಸರು Kruthika Reddy medical certificates, Kruthika Reddy mobile, iPad ಮತ್ತು ಮಹೇಂದ್ರ ರೆಡ್ಡಿಯ ಮೊಬೈಲ್, ಲ್ಯಾಪ್ಟಾಪ್ ಸೀಸ್ ಮಾಡಿದ್ದಾರೆ. ಈ ವೇಳೆ ಅನೇಕ ರಹಸ್ಯಗಳು ಬಯಲಾಗಿದೆ. ಸಾವಿಗೂ ಕೆಲವೇ ನಿಮಿಷಗಳ ಮುನ್ನ ಪತಿ ಮಹೇಂದ್ರಗೆ ಕೃತಿಕಾ ರೆಡ್ಡಿ ಮೆಸೇಜ್ ಮಾಡಿದ್ದರು ಎನ್ನಲಾಗ್ತಾ ಇದೆ. ಏಪ್ರಿಲ್ 23ರಂದು ಕೃತಿಕಾ ರೆಡ್ಡಿ ಪತಿ ಮಹೇಂದ್ರಗೆ ವಾಟ್ಸಪ್ ಮೂಲಕ ಸಂದೇಶ ಕಳಿಸಿದ್ದಾರೆ. ಏಪ್ರಿಲ್ 21ರಿಂದ 23ರವರೆಗೂ 3 ದಿನಗಳ ಕಾಲ ಕೃತಿಕಾ ಕಾಲಿಗೆ ಡ್ರಿಪ್ಸ್ ಹಾಕಿ ಮಹೇಂದ್ರ ರೆಡ್ಡಿ ಇಂಜೆಕ್ಷನ್ ಮಾಡಿದ್ದ. ಅಲ್ಲದೆ 3 ದಿನಗಳ ಕಾಲ ಕಾಲಿನ ನರಕ್ಕೆ ಹಾಕಿದ್ದ ಡ್ರಿಪ್ಸ್ ತೆಗೆಯದೆ ಚಿಕಿತ್ಸೆ ಕೊಟ್ಟಿದ್ದ.
ಡ್ರಿಪ್ಸ್ ಹಾಕಿದ್ದ ನೋವನ್ನ ತಡೆಯಲಾರದೆ ಪತಿ ಮಹೇಂದ್ರ ರೆಡ್ಡಿಗೆ ಕೃತಿಕಾ ಮೆಸೇಜ್ ಮಾಡಿದ್ದಳಂತೆ. ನನ್ನ ಕೈಯಲ್ಲಿ ನೋವನ್ನ ತಡೆಯಲು ಆಗ್ತಿಲ್ಲ, ನಾನು ಡ್ರಿಪ್ಸ್ ರಿಮೂವ್ ಮಾಡ್ತೀನಿ, ತುಂಬಾ ನೋವಾಗ್ತಿದೆ ಎಂದು kruthika reddy ಪತಿ ಮಹೇಂದ್ರ ರೆಡ್ಡಿಗೆ ಮೆಸೇಜ್ ಮಾಡಿದ್ದಳಂತೆ. ಇದಕ್ಕೆ ಮಹೇಂದ್ರ, ಇದೊಂದು ಡ್ರಿಪ್ಸ್ ಹೋಗಲಿ, ಇವತ್ತೇ ಡ್ರಿಪ್ಸ್ ತೆಗೆಯುತ್ತೇನೆ, ಈ ರೀತಿ ನೋವು ಬರದಂತೆ ಮಾಡ್ತೀನಿ ಎಂದಿದ್ದಂತೆ. ಇದೆಲ್ಲವನ್ನು ನೋಡಿದಾಗ ಸಹಜವಾಗಿ ಒಂದು ರೀತಿಯ ಅನುಮಾನ ಬರುತ್ತೆ. ಅಷ್ಟೇ ಅಲ್ಲದೆ ಡಾಕ್ಟರ್ ಮಹೇಂದ್ರ ರೆಡ್ಡಿ ವಿರುದ್ಧ ಈಗ ಅನೈತಿಕ ಸಂಬಂಧ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಪೊಲೀಸರು ಈತನ ಅರೆಸ್ಟ್ ಮಾಡಿದ ಬಳಿಕ ಇನ್ನೊಂದು ಮೊಬೈಲ್ ಬಳಸೋದು ಗೊತ್ತಾಗಿದೆ. ಒಂದು ರೀತಿ kruthika reddy ಮದುವೆಯಾದ ಬಳಿಕ ಪಂಜರದ ಗಿಳಿಯಾಗಿದ್ಲಂತೆ. dr kruthika reddy ಸಾಮಾಜಿಕ ಜಾಲತಾಣ ಬಳಸದಂತೆ ಗಂಡ ತಾಕೀತು ಮಾಡಿದ್ದಂತೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆಪ್ ಡಿಲೀಟ್ ಮಾಡಿಸಿದ್ನಂತೆ. ಯಾವುದೇ ಫೋಟೋವನ್ನು ಕೂಡ ಹಾಕಂಗಿರ್ಲಿಲ್ಲ. ಹನಿಮೂನ್ ಫೋಟೋಗಳನ್ನು ಹಾಕದಂತೆ ಸೂಚನೆ ಕೊಟ್ಟಿದ್ದ ಅನ್ನೋದು ಬಯಲಾಗಿದೆ. ಡಾಕ್ಟರ್ ಮಹೇಂದ್ರ ಎರಡು ಫೋನ್ ಅನ್ನು ಯೂಸ್ ಮಾಡ್ತಾ ಇದ್ದಂತೆ ಎರಡನೇ ಫೋನ್ನಲ್ಲಿ ಬೇರೆ ಯುವತಿಯರ ಜೊತೆ ಸಂಪರ್ಕ ಇತ್ತು ಅನ್ನೋದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಎರಡನೇ ಮೊಬೈಲ್ ಹೇಗಿತ್ತು ಅಂತಂದ್ರೆ ಆ ಮೊಬೈಲ್ ನಂಬರ್ ಇಡೀ ಫ್ಯಾಮಿಲಿಯಲ್ಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹೀಗಾಗಿ ಅಕ್ರಮ ಸಂಬಂಧ ಇಟ್ಟುಕೊಂಡು ಕೃತಿಕಾ ಕೊಲೆ ಮಾಡಿದ್ನ ಅನ್ನೋ ಅನುಮಾನವೂ ಮೂಡಿದೆ. ಹೀಗಾಗಿ ಎರಡನೇ ನಂಬರ್ಗೆ ಯಾರೆಲ್ಲ ಫೋನ್ ಮಾಡ್ತಾ ಇದ್ರು, ಈತ ಯಾರ ಜೊತೆ ಸಂಪರ್ಕದಲ್ಲಿದ್ದ, ಈ ರೀತಿಯಾದಂತ ವಿಚಾರಗಳು ಕೂಡ ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಅಲ್ಲದೆ ಇವರು ಹನಿಮೂನ್ಗೂ ಕೂಡ ಹೋಗಿರ್ತಾರೆ. ಅಲ್ಲಿ ತೆಗೆದ ಒಂದಷ್ಟು ಫೋಟೋಸ್ ಅನ್ನ ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬಾರ್ದು ಅಂತ ಕೃತಿಕಾಗೆ ಎಚ್ಚರಿಕೆ ಕೊಟ್ಟಿದ್ದಂತೆ. ಇವರು ಸೌತ್ ಆಫ್ರಿಕಾಗೆ ಹನಿಮೂನ್ ಹೋದಾಗ kruthika reddy ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋವನ್ನು ಹಾಕಿಕೊಂಡಿರಲಿಲ್ಲ. ಆದ್ರೆ kruthika reddy ಮೊಬೈಲ್ ಅನ್ನು ಪೊಲೀಸರು ಸೀಸ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಇನ್ಸ್ಟಾ ಮತ್ತು ಫೇಸ್ಬುಕ್ ಎರಡು ಅಕೌಂಟ್ಗಳನ್ನು ಕೂಡ ಈತನೇ ಆಕೆಯ ಮುಖಾಂತರವಾಗಿ ಡಿಲೀಟ್ ಮಾಡಿಸಿದ್ದ ಅಂತ ವಿಚಾರ ಬಯಲಾಗಿದೆ. ಅಂದ್ರೆ ಮೊದಲೇ ಕೊಲೆಗೆ ಸ್ಕೆಚ್ ಹಾಕಿದ್ದ ಅನ್ನೋ ಅನುಮಾನ ದೊಡ್ಡದಾಗಿದೆ. ಮುಂದೆ ತಮ್ಮಿಬ್ಬರ ಬಗ್ಗೆ ಯಾರಿಗೂ ತಿಳಿಯಬಾರದು ಅಂತ ಹೀಗೆ ಮಾಡಿದ್ದಾನೋ ಗೊತ್ತಿಲ್ಲ. ಹಾಗೆ ಕೃತಿಕಾ ಸಾವನ್ನಪ್ಪಿದ ಬಳಿಕ ಪೋಸ್ಟ್ ಮಾರ್ಟಮ್ ಕೂಡ ಬೇಡ ಅಂದಿದ್ದ. ಬಹುಶಃ ಈತ ಓವರ್ ಡೋಸ್ ಕೊಟ್ಟು ಕೊಲೆ ಮಾಡಿರುವಂತ ವಿಚಾರ ಬಯಲಾಗಬಾರದು ಅಂತ ಪೋಸ್ಟ್ ಮಾರ್ಟಮ್ ಬೇಡ ಅಂದಿರಬಹುದು. ಇದನ್ನೇ ಕೃತಿಕಾ ಕುಟುಂಬಸ್ಥರಿಗೂ ನಂಬಿಸಿದ್ದ. ಆದ್ರೆ ಈ ವಿಚಾರದಲ್ಲಿ ಪೊಲೀಸರ ಜಾಣ್ಮೆಗೆ ಶಾಬಾಸ್ಗಿರಿ ಹೇಳಲೇಬೇಕು. ಯಾಕಂದ್ರೆ ಯಾರೊಬ್ರು ದೂರು ಕೊಟ್ಟಿರ್ಲಿಲ್ಲ, ಯಾರ ಮೇಲೂ ಅನುಮಾನವಿರ್ಲಿಲ್ಲ. ಪೊಲೀಸರೇ ಕಾಳಜಿ ವಹಿಸಿ ತನಿಖೆ ಮಾಡಿಸಿದ್ರು. ಇದೇ ಕಾರಣಕ್ಕೆ ಇವತ್ತು ಡಾಕ್ಟರ್ ಮಹೇಂದ್ರ ಅಂಧರಾಗಿರೋದು. ಪೊಲೀಸರು ಕಣ್ಬಿಟ್ರೆ ಎಂತವರು ಕೂಡ ತಗ್ಲಾಕೊಳ್ತಾರೆ ಅನ್ನೋದಕ್ಕೆ ಈ ಪ್ರಕರಣವೇ ಜೀವಂತ ಸಾಕ್ಷಿ. ಸದ್ಯ ಆರೋಪಿಯನ್ನ ವಶಕ್ಕೆ ಪಡೆದಿರೋ ಪೊಲೀಸರು 3 ತನಿಖೆ ಚುರುಕುಗೊಳಿಸಿದ್ದಾರೆ. ಮೊದಲನೆಯದು ಅಕ್ರಮ ಸಂಬಂಧ, ಎರಡನೆಯದು ಹಣಕಾಸಿನ ವ್ಯವಹಾರ, ಮೂರನೆಯದು ಅನಾರೋಗ್ಯದ ವಿಷಯವಾಗಿಯೂ ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಆರೋಪಿಯ ಮೊಬೈಲ್ ವಶಕ್ಕೆ ಪಡೆದಿರೋ ಪೊಲೀಸರು 6 ತಿಂಗಳ ಸಿಡಿಆರ್ ಮಾಹಿತಿ ಸಂಗ್ರಹಿಸಿದ್ದಾರೆ. ಜೊತೆಗೆ ಅನಸ್ತೇಷಿಯಾ ಔಷಧಿಯನ್ನ ಎಲ್ಲಿಂದ ತಂದಿದ್ದು, ಎಷ್ಟು ತಂದಿದ್ದು, ಅನಸ್ತೇಷಿಯಾ ಬಗ್ಗೆ ಯಾರಾದ್ರೂ ಮಾಹಿತಿ ಕೊಟ್ಟಿದ್ರ ಅನ್ನೋದರ ಬಗ್ಗೆ ತನಿಖೆ ಮಾಡ್ತಿದ್ದಾರೆ.
ಇದೀಗ ಈ ಕೇಸ್ನಲ್ಲಿ ಸರ್ಕಾರದಿಂದ ಕೃತಿಕಾ ರೆಡ್ಡಿ ಕುಟುಂಬದ ಪರವಾಗಿ ವಾದ ಮಾಡಲು ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕೊಟ್ಟರು ಕೂಡ ಕೃತಿಕಾ ತಂದೆ ದೊಡ್ಡ ಲಾಯರ್ CV ನಾಗೇಶ್ರನ್ನು ಸಂಪರ್ಕ ಮಾಡಿದ್ದಾರೆ. ಈ ಹಿಂದೆ ನಟ ದರ್ಶನ್ ರನ್ನು ಜೈಲಿಂದ ಬಿಡುಗಡೆಗಾಗಿ ವಾದ ಮಾಡಿದ CV Nagesh ಈಗ ಕೃತಿಕಾ ರೆಡ್ಡಿ ಪರವಾಗಿ ವಕಾಲತ್ತು ವಹಿಸಿಕೊಳ್ಳೋಕೆ ಒಪ್ಪಿಗೆ ನೀಡಿದ್ದಾರೆ ಎನ್ನಲಾಗಿದ್ದು, ಎಷ್ಟೇ ಖರ್ಚಾದ್ರೂ ಕೂಡ ಆರೋಪಿಗೆ ಶಿಕ್ಷೆ ಆಗಲೇಬೇಕಂತ ಕೃತಿಕಾ ತಂದೆ ಕಾಯುತ್ತಿದ್ದಾರೆ. ಕೃತಿಕಾ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಮಗಳಿಗೆ ಸಣ್ಣದೊಂದು ಸಮಸ್ಯೆಯೂ ಆಗದಂತೆ ಸಾಕಿದ್ರು. ಹಣಕಾಸಿನ ವಿಷಯಕ್ಕಂತೂ ಯಾವುದೇ ತೊಂದರೆ ಇರಲಿಲ್ಲ. ಕಾಶ್ಮೀರಕ್ಕೆ ಹೋಗಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಕೂಡ ಮಾಡಿಸಿಕೊಂಡಿದ್ರು. ಕೈ ಕೈ ಹಿಡಿದುಕೊಂಡು ಹೆಜ್ಜೆ ಹಾಕಿದವರು ಜೀವನ ಪರ್ಯಂತ ಹೆಜ್ಜೆ ಹಾಕೋ ಕನಸು ಕಂಡಿದ್ರು. ಏಳೇಳು ಜನ್ಮಕ್ಕೂ ಜೊತೆಗಿರ್ತೀನಿ ಅಂತ ಭಾಷೆ ಕೊಟ್ಟವ ಒಂದೇ ವರ್ಷಕ್ಕೆ ಬದುಕಿನ ಪಯಣವನ್ನೇ ಅಂತ್ಯಗೊಳಿಸಿದ್ದಾನೆ.